ಹಲೋ ಗಾಯ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಕಾರಣ ಈ ಮಹಾನ್ ಭಾವ. ಗಾಯ್ಸ್, ಇವಾಗ ಊರಿಂದ ಬಂದ್ಬಿಟ್ಟು ಹಾಸ್ಟ್ಲಲ್ಲಿ ಬ್ಯಾಗ್ ಎಲ್ಲ ಎತ್ಕೊಂಡು ಲಗೇಜ್ ಎತ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಬಿಡ್ತಾ ಇದ್ದೀನಿ. ಯಶವಂತು ಬಂದು ಜಾಯಿನ್ ಆಗ್ತಾನೆ.
ಸಲಾಂ ರಂಗಿಬಾ.
ಗೈಸ್, ಕೆ ಆರ್ ಮಾರ್ಕೆಟಲ್ಲಿ B M T C bus ಹತ್ಕೊಂಡು ಸ್ಯಾಟಲೈಟ್ ಬಸ್ ಸ್ಟಾಪ್ಗೆ ಬಂದು ಇಳ್ಕೊಂಡಿದ್ದೀವಿ. ಗೈಸ್, ನನ್ನ ಫ್ರೆಂಡ್ ಯಶವಂತು ಚಿತ್ರಾನ್ನ ತಂದವನೇ ಮನೆಯಿಂದ. ಅದು ಯಾವ ರೇಂಜಿಗೆ ಅಂತ ನೋಡ್ರಿ. ಬುಕ್ಕಿಗೆ ಹಾಕೋ ಬೈಂಡ್ನ ಪೇಪರ್ನ ಅರೇಂಜ್ ಮಾಡಿಕೊಂಡು ಪಾರ್ಸೆಲ್ ಮಾಡ್ಕೊಂಡು ಬಂದವನೇ. ಚಿತ್ರಾನ್ನ ಮಾತ್ರ ಸಖತ್ತಾಗಿತ್ತು. ಮಾಡ್ಕೊಟ್ಟಿದ್ದವ್ರ ಅಮ್ಮಗೆ, ತಂದ್ಕೊಟ್ಟಿದ್ದವನಿಗೆ, ಇಬ್ರಿಗೂ thank you. ಮದ್ದೂರಲ್ಲಿ ಬಸ್ ನಿಲ್ಸಿದ್ಮೇಲೆ ಮದ್ದೂರು ವಡೆ ಬಿಡೋಕ್ಕಾಯ್ತದ? ಗೈಸ್, ಮಳವಳ್ಳಿ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಮುಡುಕ್ತೊರೆಗೆ ಬಸ್ಸಲ್ಲಿ ಹೋಗ್ಬೇಕಾ ಆಟೋಲ್ಲಿ ಹೋಗ್ಬೇಕಾ ಅಂತ ವೆಯ್ಟ್ ಮಾಡ್ತಾ ಇದ್ದೀರಿ.
ವೇಟ್ ಮಾಡ್ತಾ ಇಲ್ಲ ಕಣೋ, ಯೋಚನೆ ಮಾಡ್ತಾ ಇದ್ದೀವಿ.
ಆ ಅಂಕಲ್ನ ಆಟೋಲಾದ್ರೆ ಬೆಸ್ಟಾ ಬಸ್ಸಲ್ಲೋದ್ರೆ ಬೆಸ್ಟಾ ಅಂತ ಕೇಳ್ಕೊಂಬರಕ್ಕೆ ಹೋಗವನೆ.
Same, same, but different.
ಮಳವಳ್ಳಿಯಿಂದ ಮುಡುಕ್ತೊರೆಗೆ ಬಸ್ಸು ಮೂರು ಗಂಟೆಗಿದೆಯಂತೆ, ಅಷ್ಟರಲ್ಲಿ ಊಟ ಮಾಡ್ಕೊಂಬಿಡೋಣ ಅಂತ ಹೋಯ್ತಾ ಇದ್ದೀವಿ. ಮಳವಳ್ಳಿ ಮದ್ದೂರಲ್ಲೂ ಹವಾ ಮಡ್ಗ್ಯೋನಿ, ಬಲಮೂರಿ ಮೇಲ್ಕೋಟೆಲ್ಲೂ ಲೆವೆಲ್ ಮಡ್ಗ್ಯೋನಿ.
ದೊಡ್ಡರ್ಸಿನ್ ಕೆರಿಯೋರ್ಗೆ ಬೋ ಇಷ್ಟ ಆಗೋದ್ವಿ, ಚಿಕ್ಕಾಡೆ ಅಕ್ಕ ಪಕ್ಕ ಫೇಮಸ್ ಆಗೋದ್ವಿ.
ಇವಾಗ ಮುಡುಕುತೊರೆಗೆ ಬಂದ್ಬಿಟ್ಟು ನಡ್ಕೊಂಡು ಹೋಯ್ತಾ ಇದ್ದೀವಿ. ಏನಕ್ಕಪ್ಪ ನಡ್ಕೊಂಡು ಹೋಯ್ತಾ ಇರೋದು?
River river
River river river ಹತ್ರ ಹೋಗ್ಬಿಟ್ಟು
ಮುಖ ತೊಳ್ಕೊಂಡು ಆಮೇಲೆ ದೇವ್ರ ದೇವಸ್ಥಾನಕ್ಕೆ ಹೋಗೋದು.
ಹಾಂ ದೇವ್ರ ದೇವಸ್ಥಾನಕ್ಕೆ ಹೋಗೋದು. ದೇವಸ್ಥಾನ ಇರೋದು ದೇವ್ರದೇನೆ.
ಬೇಗ ಬರಲಿ, ವ್ಯೂ ಹೊಂಟೋಗುತ್ತೆ.
ಬಟ್
ಆಮೇಲೆ ನೀನ್ ಸತ್ತೇ ಹೋಯ್ತೀಯ. ವ್ಯೂ ಇಲ್ಲ, ಚಾರ್ಜರ್ ಇಲ್ಲ, ವೇಡಿಲ್ಲ ಅಂದ್ರೆ ನೀನ್ ಸತ್ತಾಗೋದು. ಬೇಗ ಬಾ, ಐದು ಗಂಟೆಗೆ.
ಗೈಸ್, ಟೈಮ್ ಆಗಿತ್ತು ಅಂತ ಬೆಟ್ಟನ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಬೆಟ್ಟ ಹತ್ತುತ್ತಾ ಸ್ವಲ್ಪ ಮುಂದೆ ಹೋಗ್ತಾನೆ ಅಲ್ಲೊಂದು ಬಸವಣ್ಣನ ದೇವಸ್ಥಾನ ಇದೆ. ಅದೇ ಶ್ರೀ ಕಾಡು ಬಸವೇಶ್ವರ ಸ್ವಾಮಿ ಸನ್ನಿಧಿ. ಅಲ್ಲಿ ಬಸವಣ್ಣನ ದರ್ಶನ ಮಾಡ್ಕೊತ ಮಂಗಳಾರತಿ ತಗೊಂಡು ಅಲ್ಲಿಂದ ಮೇಲೆ ಹೊರಟ್ವಿ. ಇನ್ನೇನು ನಾವು ಮೇಲೆ ರೀಚ್ ಆಗೇ ಬಿಟ್ರಿ. ಇಲ್ಲೇ ದೇವಸ್ಥಾನ ಅಂತ ಮೇಲೆ ನೋಡ್ತಿದ್ದಂಗೆ ಅಲ್ಲಿ ಇನ್ನೊಂದು ಗೇಟ್ ಕಾಣಿಸ್ತು. ಆ ಗೇಟಿಂದ ಅಂತೂ ದೇವಸ್ಥಾನಕ್ಕೆ ಡೈರೆಕ್ಟ್ ಆಗಿ ಹೋಗ್ಬೋದಾಗಿತ್ತು. ಅದ್ಯಾಕೆ ಲಾಕ್ ಮಾಡಿದ್ರು ನಮ್ಗಂತೂ ಗೊತ್ತಿಲ್ಲ. ಹಾಗೆ ಲೆಫ್ಟ್ ತಗೊಂಡು ಅಲ್ಲಿಂದ ಹೋಗ್ಬೋದು ಅಂತ ಹೇಳಿದ್ರು. ಅಲ್ಲಿಂದ ಹತ್ತಕ್ಕೆ ಸ್ಟಾರ್ಟ್ ಮಾಡಿ ಇನ್ನೇನು ರೀಚ್ ಆಗಿ ರೈಟ್ ಸೈಡಿಗೆ ನೋಡ್ತಿದ್ದಂಗೆ ವ್ಯೂ ಮಾತ್ರ ಮಸ್ತಾಗಿತ್ತು. ವ್ಯೂ ಎಲ್ಲ ನೋಡಿಕೊಂಡು ಇನ್ನೇನು ಒಳಗಡೆ ಹೋಗಿ ನೋಡ್ತೀನಿ, ದೇವಸ್ಥಾನನೇ ಇಲ್ಲ ಅಲ್ಲಿ. ಆಮೇಲೆ ಗೊತ್ತಾಯಿತು ದೇವಸ್ಥಾನನ ರಿನೋವೇಟ್ ಮಾಡ್ತವ್ರೆ ಅಂತ. ರಿನೋವೇಟ್ ಮಾಡ್ತಾಯಿದ್ರು ದೇವ್ರ ಮೂಲಸ್ಥಾನನ ಬದಲಾಯಿಸದೆ ಅಲ್ಲೇ ಒಂದು ಶೆಡ್ ಹಾಕಿ ಇಟ್ಟಿದ್ದಾರೆ. ನಮ್ಮ ಯಶವಂತು ಪೂಜೆ ಮಾಡಿಸ್ಕೊಂಡು ಬಂದ.
ಬೆಟ್ಟದ ಹಿಂಭಾಗದಿಂದ ಶ್ರೀ ಬೆಟ್ಟಳ್ಳಿ ಮಾರಮ್ಮ ತಾಯಿ ಅಮ್ಮನವರ ದೇವಸ್ಥಾನಕ್ಕೆ ಒಂದು ದಾರಿ ಹೋಗ್ತಾ ಇತ್ತು. ಕಾಡು ಮೇಡು ಬೆಟ್ಟ ಬಯಲೇ.
ಶಿಖ ಹಂಗಿದ ಹಂಗೆ ಇದು ನೋಡ್ಬಿಟ್ಟು ಅಲ್ಲೇ ವಾಪಸ್ ಬಂದಿದ್ರಣ ಅದೇ ಜಾಗದಲ್ಲಿ ಇಳ್ಕೊಂಡು ಹೋಗ್ಬಿಟ್ಟಿದ್ರು.
ಹಾಂ.
ಚಾನ್ಸ್ ಹಂಗೆ ಹತ್ತಿರ್ಲಿಲ್ಲ.
ಈ ಮಾರಮ್ಮ ತಾಯಿ ದೇವಸ್ಥಾನದಿಂದ ಮತ್ತೆ ನಾವು ಮುಡುಕುತೊರೆಗೆ ವಾಪಸ್ ಹೋಗೋಕ್ಕೆ ನಮಗಿರೋ ದಾರಿ ಇದೊಂದೇ. ಇದೊಂಥರ ಸಖತ್ತಾಗೇ ಇತ್ತು ಎಕ್ಸ್ಪೀರಿಯನ್ಸು. ಮತ್ತೆ ಮುಡುಕುತೊರೆಯಿಂದ ಆಟೋ ಹತ್ಕೊಂಡು ಯಶವಂತ್ ಅವ್ರ ಊರಿಗೆ ಹೋಗ್ತಾ ಇದ್ದೀವಿ. ಇಲ್ಲೇ ಸ್ವಲ್ಪ ಹತ್ರ ಅವ್ರ ಊರು. ಗೈಸ್, ಇವತ್ತು ನಾವು ಕೊಳ್ಳೇಗಾಲ ತಾಲೂಕಿನ ಚಿಲ್ಕವಾಡಿ ಎಂಬ ಊರಲ್ಲಿ ಇದ್ದೀವಿ. ಇಲ್ಲಿ ಇವತ್ತು ಜಾತ್ರೆ ನಡೀತಾ ಇದೆ. ಇದು ನಮ್ಮ ಯಶವಂತ್ ಅವರ ಊರು. ಗೈಸ್, ರೂಮಲ್ಲಿ ಸೊಳ್ಳೆಗಳಿತ್ತು ಅಂದ್ಬಿಟ್ಟು ಸೊಳ್ಳೆ ಬತ್ತಿ ತರಕ್ಕೆ ಹೋಗಿದ್ರಿ. ಸೊಳ್ಳೆ ಬತ್ತಿನ ಈ ಪೇಪರಲ್ಲಿ ಫೋಲ್ಡ್ ಮಾಡಿ ಕೊಟ್ಟರು. ಇದನ್ನು ನೋಡ್ಬಿಟ್ಟು ಸೈಕಾಗಿ ಪಿ ಯು ಮೆಮೊರೀಸ್ ಎಲ್ಲ ನೆನಪಾಗೋಯ್ತು. ಇದು ಎಸ್ ಎನ್ ಟು ಮೆಕ್ಯಾನಿಸಮು, ಇದು S N one mechanism, full of memories with chemistry. Psych psych ಅಂದ್ಕೊಳ್ಳಿ.
Six hours later.
ಈ ದೇವಸ್ಥಾನನ ಮುಸ್ಲಿಂ ಪಾಳ್ಯಗಾರರು ಕಟ್ಟಿದ್ದು ಅಂದರೆ ನೀವು ನಂಬ್ತೀರಾ? ಹೌದು, ಸುಮಾರು ಎಂಟುನೂರ ಐವತ್ತು ವರ್ಷಗಳ ಮುಂಚೆ ಈ ದೇವಸ್ಥಾನನ ಮುಸ್ಲಿಂ ಪಾಳ್ಯಗಾರರು ಸ್ಥಾಪನೆ ಮಾಡ್ತಾರೆ. ಇದರ ಹಿಂದಿನ ಕತೆ ನೀವು ತಿಳ್ಕೊಬೇಕಾದ್ರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದಕ್ಕೋಸ್ಕರನೇ ಒಂದು ಸಪ್ರೇಟ್ ವಿಡಿಯೋ ಮಾಡಿ ತಿಳಿಸ್ತೀನಿ. ಅವರು ಕಟ್ಟಿಸಿದ ದೇವಸ್ಥಾನನ ಈಗ ಸ್ವಲ್ಪ ಸ್ವಲ್ಪ ರಿನೋವೇಟ್ ಮಾಡಿ ಬದಲಾಯಿಸಿದ್ದಾರೆ. ಈ ದೇವಸ್ಥಾನ ಇರೋದು ಟಿ ನರಸೀಪುರ ತಾಲೂಕಿನ ಮೂಗೂರು ಎಂಬ ಊರಲ್ಲಿ. ಗೈಸ್, ಮೈಸೂರಿಗೆ ಬಂದು ಸಿಟಿ ಬಸ್ ಸ್ಟಾಪಲ್ಲಿ ಇದ್ದೀವಿ. ಈಗ ಬಸ್ ಹತ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ. ನಿಮ್ಗೆ ಅಲ್ಲೇ ಸಿಗ್ತೀನಿ, ಬನ್ನಿ.
ನಿನ್ನ ಮಡಿಲಲ್ಲಿ ಮಲಗುವ ಆಸೆ ಮನದಲ್ಲಿ ನಾ ಕೂಸೆ, ನಿನ್ನ ಬಿಟ್ಟು ನಾನು ಎಲ್ಲೂ ಹೋಗಲಾರೆ, ನೀನೆ ನನ್ನ ಜಗವೇ. ಕೈಯನ್ನು ಹಿಡಿದು ನೀ ನನ್ನನ್ನು ನಡೆಸಿದೆ, ನಾನು ಅಮ್ಮ. ಹಾದಿಯ ಕಾಣದ ನನ್ನಯ ಪಯಣದಿ ಧ್ರುವ ತಾರೆ.
ಗೈಸ್, ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ. ಇಲ್ಲಿ ದರ್ಶನಕ್ಕೆ ತುಂಬಾ ಜನ ಇರ್ತಾರೆ, ನಿಮಗೂ ಗೊತ್ತು. ಲೈನ್ ತುಂಬ ದೊಡ್ಡದಾಗಿರುತ್ತೆ. ನಿಮ್ಗೊಂದು ಆಪ್ಷನ್ ಹೇಳ್ತೀನಿ, ನೆಕ್ಸ್ಟ್ ಟೈಮ್ ಬಂದಾಗ ಟ್ರೈ ಮಾಡಿ. ಇಲ್ಲಿ ಹೋಗಿ ಕೌಂಟರಲ್ಲಿ ಮೂವತ್ತು ರೂಪಾಯಿ ಟಿಕೆಟ್ನ ತಗೊಳ್ಳಿ. ಹಂಡ್ರೆಡ್ ರುಪೀಸ್ ಸ್ಪೆಷಲ್ ದರ್ಶನನೂ ಬೇಡ, ಏನೂ ಬೇಡ. ಮೂವತ್ತು ರೂಪಾಯಿ ಟಿಕೆಟ್ನ ನಮ್ಮ ಜನ ತುಂಬಾ ನೆಗ್ಲೆಕ್ಟ್ ಮಾಡ್ತಾರೆ. ನೀವು ನೆಕ್ಸ್ಟ್ ಟೈಮ್ ಬಂದಾಗ ಆ ಮೂವತ್ತು ರೂಪಾಯಿ ಟಿಕೆಟ್ನ ತಗೊಂಡು ಹೋಗಿ ನೋಡಿ. ಆಲ್ಮೋಸ್ಟ್ ಒಂದು ಇಪ್ಪತ್ತು ನಿಮಿಷದೊಳಗಡೆ ದರ್ಶನ ಹೋಗುತ್ತೆ. ಮೋಸ್ಟ್ ಆಫ್ the times ಬೇಗ ಆಗೋಗುತ್ತೆ. ಯಾವಾಗೋ ರೇರು ಜನ ಇದ್ದಾಗ ಮಾತ್ರ ಮೂವತ್ತು ರೂಪಾಯಲ್ಲೂ ಲೇಟ್ ಆಗುತ್ತೆ. ಆಗೋದೇ ಇಲ್ಲ ಅಂತ ನಾನೇನು ಹೇಳಲ್ಲ, ಬಟ್ ತುಂಬ ಬೇಗ ಆಗುತ್ತೆ. ಟ್ರೈ ಮಾಡಿ. ಕೌಂಟ್ರಲ್ಲಿ ಮೂವತ್ತು ರೂಪಾಯಿ ಟಿಕೆಟ್ ತಗೊಂಡು ದೇವಸ್ಥಾನದ ಹಿಂಭಾಗಕ್ಕೆ ಹೋಗಿ, ಅಲ್ಲಿ ಗೇಟ್ ಇದೆ. ಗೈಸ್, ಇಲ್ಲಿ ದೇವಸ್ಥಾನ ಹಿಂಭಾಗ ಇಲ್ಲಿ ಬಂದರೆ ನೋಡಿ, ಇಲ್ಲಿದೆ ಮೂವತ್ತು ರೂಪಾಯಿ ದರ್ಶನ ಅಂತ. ಇದರಿಂದ ಒಳಗಡೆ ಹೋಗಿ ನೀವು ಮ್ಯಾಕ್ಸಿಮಮ್ ಅಂದರೆ ಒಂದು ತರ್ಟಿ ಮಿನಿಟ್ಸ್ ಒಳಗಡೆ ದರ್ಶನ ಮಾಡ್ಬೋದು. ಗೈಸ್, ದರ್ಶನ ಎಲ್ಲ ಆಯಿತು. ನೆಕ್ಸ್ಟು ಪ್ರಸಾದ ತಿನ್ನಕ್ಕೆ ಹೋಗೋಣ ಬನ್ನಿ. ಗೈಸ್, ಚಾಮುಂಡಿ ಬೆಟ್ಟದ ಪ್ರಸಾದ ಬೆಳಿಗ್ಗೆ ಏಳುವರೆಯಿಂದ ಹತ್ತು ಗಂಟೆ ಮತ್ತು ಮಧ್ಯಾಹ್ನ ಹನ್ನೆರಡರಿಂದ ಮೂರುವರೆವರೆಗೂ ಇರುತ್ತೆ. ದೇವಸ್ಥಾನ ಎರಡೂವರೆವರೆಗೂ ತೆಗ್ದಿರುತ್ತೆ. ಮಧ್ಯಾಹ್ನ ಮತ್ತೆ ಮೂರುವರೆಗೆ ಓಪನ್ ಆಗುತ್ತೆ. ಅಷ್ಟರಲ್ಲಿ ಪ್ರಸಾದ ತಿನ್ನೋರು ಬಂದು ತಿನ್ಕೊಳ್ಳಿ, ಇಲ್ಲ ದರ್ಶನ ಮಾಡಿದ ಮೇಲೆ ಬಂದು ತಿನ್ನಿ.
ಬರ್ಮಾ, ಈ ಮಹಿಷಾಸುರ ಐತಲ್ಲ, ನಾನು ನೋಡಿದಾಗ ಎಷ್ಟೋ ದೊಡ್ಡದಿತ್ತು ಮಾಮ್.
ಹಾಂ ಹಾಂ
ಇವಾಗ ರಿನೋವೇಟ್ ಮಾಡ್ಬಿಟ್ಟವ್ರು ಅನ್ಸುತ್ತೆ, ಅದಕ್ಕೆ ಏನ್ ಇಷ್ಟೇ ಇಷ್ಟು.
ಅದು ಅವಾಗ ದೊಡ್ಡದಿರಲಿಲ್ಲ, ನೀನೇ ಅವಾಗ ಚಿಕ್ಕವನಾಗಿದ್ದೆ. ಗೈಸ್, ನಮ್ಮ ಹುಡುಗ ಪ್ಯಾಲೇಸ್ನ ನೋಡಿ ತುಂಬ ವರ್ಷ ಆಯ್ತಂತೆ, ಅದಕ್ಕೆ ನೋಡ್ಸೋಣ ಅಂತ ಕರ್ಕೊ ಬಂದಿದ್ದೀನಿ.
ನೂರು ರೂಪಾಯಿ ಟಿಕೆಟ್ ಕೊಟ್ಟು ಒಳಗಡೆ ಕರ್ಕೊಂಡು ಹೋಯ್ತಾರೆ ನೋಡ, ಆ ರೇಂಜಲ್ಲಿ ಹೇಳ್ತಾನೆ, ಆ ದೂರದಿಂದ ತೋರ್ಸಕ್ಕೆ.
ಹೆಂಗೋ ಒಟ್ನಲ್ಲಿ ತೋರಿಸ್ತೀನ, ಅದು ಮುಖ್ಯ. ಗೈಸ್, ಮೈಸೂರಲ್ಲಿ ಕನ್ನಡ ಹಾಡು ಕೇಳ್ಕೊಂಡು ಕಾಫಿ ಕುಡಿಯೋದೇ ಒಂದು ಮಜಾ. ಮೈಸೂರಿಗೆ ಬಂದ್ಬಿಟ್ಟು ಮೈಸೂರು ಪಾಕ್ ತಿಂದಿಲ್ಲ ಅಂದರೆ ಹೆಂಗೆ? ತಿನ್ಕೊಂಡು ಹೋಗೋಣ. ಗುರು ಸ್ವೀಟ್ ಮಾರ್ಟಲ್ಲಿ ಮೈಸೂರು ಪಾಕ್ ತಿನ್ಕೊಂಡು ಪಾರ್ಸಲ್ಲು ತಗೊಂಡಿದ್ದಾಯ್ತು, ಹೋಯ್ತಾ ಇದ್ದೀವಿ. ಹೋಗೋಣ ಯಶವಂತ್. ಗೈಸ್, ಮೈಸೂರಲ್ಲಿ ನನ್ಗೆ ಇಷ್ಟ ಆಗಿದ್ದ ವ್ಯವಸ್ಥೆ ಏನಪ್ಪ ಅಂದರೆ, ಆಟೋಗೆ ನಮ್ಮ ಬೆಂಗಳೂರು ಥರ ಗೋಜಾಡೋದು, ಒಂದಕ್ಕೆ ರೇಟ್ ಕೊಡೋಷ್ಟೇನೂ ಇರಲ್ಲ. ಈ ಥರ ಕ್ಯಾಬಿನಲ್ಲಿ ಅವರೇ ರೇಟ್ ಫಿಕ್ಸ್ ಮಾಡಿರ್ತಾರೆ. ನಾವು ಹೋಗಿ ನಮ್ಮ ಸೋರ್ಸು ಡೆಸ್ಟಿನೇಷನ್ನ ಅವ್ರಿಗೆ ಹೇಳಿದ್ರೆ ಅವ್ರು ಅವ್ರು ಫಿಕ್ಸ್ ಮಾಡಿರೋ ರೇಟನ್ನು ನಾವು ಅಲ್ಲಿ ಕೊಟ್ಟು ಆಟೋನ ಬುಕ್ ಮಾಡ್ಕೊಂಡು ಹೋಗ್ಬೋದು. ನಮ್ಮ ಬೆಂಗಳೂರು ಥರ ಒಂದಕ್ಕೆ ಎರಡು ಕೊಡೋ ಅಂಥದ್ದು ಏನು ಇಲ್ಲ ಇಲ್ಲಿ. ನಮ್ಮ ಬೆಂಗಳೂರು ಎಲ್ಲ ಎಲ್ಲ ಡ್ರೈವರ್ಸ್, ಎಲ್ಲ ಆಟೋ ಡ್ರೈವರ್ಸ್ ಹೇಳ್ತಾ ಇಲ್ಲ ನಾನು, ಸ್ವಲ್ಪ ಜನಕ್ಕೆ ಮಾತ್ರ.
ಗೈಸ್, ನಮ್ಮ ಮೈಸೂರು ರೌಂಡಿಂಗ್ಸ್ ಇನ್ನೇನು ಮುಗೀತು. ಮೈಸೂರು ಜಂಕ್ಷನಲ್ಲಿ ಇದ್ದೀವಿ. ಕಮ್ಮಿಂಗ್ ಟ್ರೈನ್ಗೆ ಟ್ರೈನ್ ಹತ್ಕೊಂಡು ಬೆಂಗಳೂರಿಗೆ ಹೋಗೋದಷ್ಟೇ.
ಮೈಸೂರಿಗೆ ಬಾಯ್.
ಹಾಂ, ರವಿ, ಯಾವ ಊರು? ಹಾಂ, ಈ ಕಡೆ ತಿರ್ಕೊಂಡು ಹೇಳು, ಯಾವ ಊರು? ಜೋರಾಗಿ ಹೇಳ್ಬೇಕು. ಹಾಯ್ ಹೇಳಿ ಎಲ್ಲರಿಗೂ. ಹಾಯ್ ಅನ್ನು, ಹಿಂಗನ್ನು.
ಗೈಸ್, ಮೈಸೂರಿಂದ ಬೆಂಗಳೂರಿಗೆ ನೀವು ಪ್ಯಾಸೆಂಜರ್ ಬುಕ್ ಮಾಡಿಕೊಂಡ್ರು ಸ್ಲೀಪರ್ ಕೋಚಲ್ಲೇ ನೆಮ್ಮದಿಯಾಗಿ ಬರ್ಬೋದು, ಅಷ್ಟು ಖಾಲಿ ಇರುತ್ತೆ ಟ್ರೈನಲ್ಲಿ.
Guys, for the first time ನನ್ನ ಫೋನ್ನ ಫುಲ್ ಚಾರ್ಜಿಂಗ್ ಇಟ್ಕೊಂಡು ಟ್ರಿಪ್ಪಿಂದ ವಾಪಸ್ ಬಂದಿದ್ದೀನಿ. ಬೈ, ಹುಷಾರಾಗಿ ಹೋಗಪ್ಪ, ಹೋಗಿ ಫೋನ್ ಮಾಡೋ. ಅತಿ ಶೀಘ್ರದಲ್ಲೇ ಮತ್ತೊಂದು ವೀಡಿಯೋದೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye bye.